ಬಡತನದ ಜೀವನ ನಡೆಸುತ್ತಿರುವವರ ಮನೆಯಲ್ಲಿ ಮಹಾಲಕ್ಷ್ಮಿ ಅದೃಷ್ಟ ದೇವತೆ ಮತ್ತು ಅದೃಷ್ಟ ವೃದ್ಧಿಯಾಗಲು ಹಾಗೂ ನಿಮ್ಮ ಮನೆಯ ಮಕ್ಕಳ ಭವಿಷ್ಯ ಉಜ್ವಲವಾಗಲು ದುರ್ಗಾದೇವಿಯ ಈ ಮಂತ್ರಗಳನ್ನು ಪ್ರತಿನಿತ್ಯ ಪಠಣೆ ಮಾಡಬೇಕು. ದೇವರನ್ನು ಪೂಜಿಸುವುದರಿಂದ ಮಾತ್ರವಲ್ಲ, ಕೆಲವೊಂದು ಮಂತ್ರ ಪಠಣೆಯಿಂದ ಕೂಡ ದೇವರನ್ನು ನಾವು ಒಲಿಸಿಕೊಳ್ಳಬಹುದು. ಅದರಲ್ಲೂ ದುರ್ಗಾದೇವಿಯನ್ನು ಕೇವಲ ಪೂಜೆಯಿಂದ ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ನಿಮ್ಮ ಆರೋಗ್ಯ, ಐಶ್ವರ್ಯ, ಮಕ್ಕಳ ಜ್ಞಾನ ಹೆಚ್ಚಿಸಲು, ಆರೋಗ್ಯ ಹೆಚ್ಚಿಸಲು, ದುಷ್ಟ ಶಕ್ತಿಗಳಿಂದ ದೂರವಿರಲು ಇಲ್ಲಿದೆ ಸರಳ ದುರ್ಗಾದೇವಿಯ ಮಂತ್ರಗಳು. ಇದನ್ನು ಪಠಿಸುವ ವಿಧಾನಗಳು ಮತ್ತು ದುರ್ಗಾದೇವಿಯ ಮಂತ್ರವನ್ನು ಹೇಗೆ ಹೇಳಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೈ ಮಹಾಕಾಳಿ ದುರ್ಗಾದೇವಿಯೇ ನಮಃ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹಿಂದೂ ಧರ್ಮದಲ್ಲಿ ದೇವರಿಗೆ ವಿಶೇಷ ಸ್ಥಾನಮಾನವನ್ನು ನೀಡಲಾಗಿದೆ. ಅದರಲ್ಲೂ ದುರ್ಗಾದೇವಿ ಎಂದರೆ ಹಿಂದೂ ಧರ್ಮದ ಹಿಂದೂ ದೇವತೆಯಲ್ಲಿ ಅತ್ಯಂತ ಪ್ರಭಾವಶಾಲಿ ದೇವಿಯನ್ನು ನಂಬಿಕೆ ಇದೆ. ದುರ್ಗಾದೇವಿಯನ್ನು ದೇವಿ ಅಥವಾ ಶಕ್ತಿ ಎಂದು ಕೂಡ ಕರೆಯಲಾಗುತ್ತದೆ. ಹಿಂದಿಯಲ್ಲಿ ಇದರರ್ಥ ಮಹಿಳೆ ಮತ್ತು ಶಕ್ತಿ ಎಂದರ್ಥ. ಪ್ರಾಚೀನ ಕಾಲದಲ್ಲಿ ಈ ದೇವಿಯನ್ನು ಹಿಮಾಲಯ ಹಾಗೂ ಮಿಂಧ್ಯದ ನಿವಾಸಿಗಳು ಭಕ್ತಿಪೂರ್ವವಾಗಿ ಪೂಜಿಸಲ್ಪಟ್ಟ ಪರ್ವತ ದೇವಿ. ದಿನಗಳು ಕಳೆದಂತೆ ಶಕ್ತಿಯನ್ನು ಅರಿತ ಸಾಮಾನ್ಯ ಜನರು, ಬ್ರಾಹ್ಮಣರು ಕೂಡ ಈಕೆಯನ್ನು ಪೂಜಿಸಲು ಆರಂಭಿಸಿದ್ದರು. ದುರ್ಗೆಯನ್ನು ಹೆಚ್ಚಾಗಿ ನವರಾತ್ರಿಯ ದಿನಗಳಲ್ಲಿ ಪೂಜಿಸಲಾಗುತ್ತದೆ. ನವರಾತ್ರಿಯಂದು ಈಕೆಯನ್ನು ವಿಶೇಷ ಅಲಂಕಾರದೊಂದಿಗೆ ಹೂವು ಹಣ್ಣುಗಳಿಂದ ಪೂಜಿಸಲಾಗುತ್ತದೆ. ದುರ್ಗಾದೇವಿಯನ್ನು ಮನಸ್ಸಿನಲ್ಲಿ ನೆನೆದುಕೊಂಡು ಪ್ರತಿದಿನ ಪೂಜೆ ಮಾಡುವ ಸಮಯದಲ್ಲಿ ಭಕ್ತಿಯಿಂದ ಬೇಡಿಕೊಂಡು ಯಾವುದೇ ವರವನ್ನು ಕೇಳಿದರೂ ಆಕೆ ತಕ್ಷಣ ಕೊಡುತ್ತಾಳೆ. ದುರ್ಗಾ ಮಾತೆಯ ಒಂದು ವೈಶಿಷ್ಟ್ಯತೆಯೇ ಅಂಥದ್ದು. ಆದ್ದರಿಂದ ದುರ್ಗಾ ಮಾತೆಯನ್ನು ಒಲಿಸಿಕೊಳ್ಳಲು ಈ ಒಂದು ಶ್ಲೋಕ ಅಥವಾ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಹೇಳಬೇಕು. ಮಂತ್ರ ಹೇಳ್ತೀನಿ, ಒಂದು ಬುಕ್ಕಲ್ಲಿ ಅದನ್ನು ಬರೆದಿಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಓಂ ಜಾತಜತ್ ಸಂಯುಕ್ತಮಿರ್ಧೆಂದು ಕೃತಿಲಕ್ಷ್ಮಣಂ ಲೋಚನಾಯಾತ್ರ ಸ್ನುತಕಂ ಪದಮೆಂದು ಸಾಧ್ಯ ಶನಯಂ. ಈ ಮಂತ್ರವನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಹೇಳುವಾಗ ಭಕ್ತಿಯಿಂದ ಹೇಳಬೇಕು.
ದುರ್ಗಾದೇವಿಯನ್ನು ಮನಸ್ಸಿನಲ್ಲಿ ನೆನೆದು ಆರಾಧಿಸುತ್ತಾ ಯಾವುದೇ ಲೋಪದೋಷಗಳು ಮನೆಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ, ಹೊರಗಡೆ ಕೆಲಸ ಮಾಡುವ ಸಂದರ್ಭದಲ್ಲಿ ಬರಬಾರದು. ಮಾಡುವ ಕೆಲಸದಲ್ಲಿ ಯಶಸ್ಸು ಆಗಬೇಕು. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆ ತೊಂದರೆಗಳಾಗ್ತಿದೆ, ಎಲ್ಲವೂ ನಿವಾರಣೆ ಆಗಬೇಕು. ಮನೆಯಲ್ಲಿ ಆಗುವಂತಹ ದರಿದ್ರ ದೋಷಗಳ ತೊಂದರೆಯಿಂದ ಆಗುವ ಸಮಸ್ಯೆಗಳು ಸಂಪೂರ್ಣ ನಿವಾರಣೆ ಆಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಮಹಾಮಂಗಳಾರತಿ ಮಾಡಿ ಮನೆಯ ಸದಸ್ಯರಿಗೆಲ್ಲರಿಗೂ ಕರೆದು ಮಂಗಳಾರತಿಯನ್ನು ನೀಡಬೇಕು. ಈ ರೀತಿ ಮಾಡ್ತಾ ಬನ್ನಿ, ಮನೆ ಉದ್ಧಾರ ಆಗುತ್ತೆ. ದುರ್ಗಾದೇವಿ ತಾನೇ ಖುದ್ದು ನಿಂತು ನಿಮ್ಮ ಮನೆಯನ್ನು ಕಾಯುತ್ತಾಳೆ. ಆದ್ದರಿಂದ ಈ ಮಂತ್ರವನ್ನು ಪಠಣೆ ಮಾಡಿ. ಒಂದು ವೇಳೆ ಜೀವನದ ಹೇಳಿಕೊಳ್ಳಲಾಗದ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ದೈವಜ್ಞ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ. ಉಚಿತವಾಗಿ ಸರ್ವ ಸಮಸ್ಯೆಗಳಿಗೂ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.